ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು manifestation ಬಗ್ಗೆ ಮಾತಾಡ್ತಾ ಹೋಗೋಣ. manifestation ಅಂದರೆ ಏನು? ಇದು ಕಳೆದ ವಿಡಿಯೋಗಳಲ್ಲಿ ಮಾತಾಡಿದ್ದೀನಿ, ಬಟ್ ಆದರೂ ಇನ್ನೊಂದು ಸಲ ಹೇಳ್ತಾ ಹೋಗ್ತೀನಿ. manifestation ಅಂದರೆ ಏನು? ನಾವು ಅಂದ್ಕೊಳ್ಳುವಂತಹ ವಿಷಯ ನಾವು ಅಂದ್ಕೊಂಡಿರುವಂಥ ಸಮಯದಲ್ಲಿ ಅಥವಾ ನಾವು ಅಂದ್ಕೊಂಡಿರೋ ರೀತಿಯೇ ಆಗುವಂಥದ್ದನ್ನು manifestation ಅಂತ ಅಂತಾರೆ. ಸೊ ಈ manifestation ಅನ್ನೋದು ಹೇಗೆ ವರ್ಕ್ ಆಗುತ್ತೆ? ಈಗ ಏನು ಅಂದರೆ, ನೀನು ಒಂದು ಸೋರ್ಸ್ ಇಲ್ಲಿಂದ ಒಂದು ಡೆಸ್ಟಿನೇಷನ್ನ ಸೆಲೆಕ್ಟ್ ಮಾಡ್ಕೋತೀರ. ಆ ಡೆಸ್ಟಿನೇಷನ್ಗೆ ಹೋಗಬೇಕು ಅಂದರೆ ನಿಮ್ಮ ಮೈಂಡಲ್ಲಿ ಮ್ಯಾಪ್ ಹಾಕೋತೀರ, ಕರೆಕ್ಟಾ? ಈಗ ನಾನು ಫಾರ್ ಎಕ್ಸಾಂಪಲ್ ಬ್ಯಾಂಗ್ಳೂರಿಂದ ಮೈಸೂರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಗೆ ಹೋಗ್ಬೋದು? ಐದರ್ ಕಾರಲ್ಲಿ ಹೋಗ್ಬೋದು, ಫ್ಲೈಟಲ್ಲಿ ಹೋಗ್ಬೋದು, ಇನ್ನು ಅಂದರೆ ಬಸ್ಸಲ್ಲಿ ಹೋಗ್ಬೋದು, ಬೈಕಲ್ಲೂ ಹೋಗ್ಬೋದು, ಸೈಕಲಲ್ಲಿ ಹೋಗ್ಬೋದು, ಅಟ್ಲೀಸ್ಟ್ ನಡ್ಕೊಂಡಾದರೂ ಕೂಡ ಹೋಗ್ಬೋದು, ಪಾದಯಾತ್ರೆ ಕೂಡ ಹೋಗ್ಬೋದು. ಸೊ ಇದಕ್ಕೆಲ್ಲ ಒಂದು ಮೆಥಡ್ಸ್ ಆಗುತ್ತೆ. ಈಸಿಯೆಸ್ಟ್ ವೇ ಏನು? ಫ್ಲೈಟಲ್ಲಿ ಹೋಗೋದು ಈಸಿಯೆಸ್ಟ್ ವೇ ಆಗುತ್ತಾ? ಏರ್ಪೋರ್ಟಿಗೆ ಹೋಗಿ ಮತ್ತೆ ಅಲ್ಲಿಗೆ ಹೋಗೋಷ್ಟ್ರೊಳಗೆ ಲೇಟ್ ಆಗುತ್ತೆ. ಸೊ ಈಸಿಯೆಸ್ಟ್ ವೇ ಬಂದು ನಾನು ಕಾರ್ ತೊಗೊತೀನಿ, ಸೆಲ್ಫ್ ಡ್ರೈವ್ ಹೋಗ್ತೀನಿ, ಒನ್ ಆ್ಯಂಡ್ ಹಾಫ್ ಅನ್ ಅವರಲ್ಲಿ ಮೈಸೂರನ್ನ ರೀಚ್ ಆಗ್ತೀನಿ. That is the easiest way. ಇಲ್ಲ, ನಾನು ತುಂಬ ನಿಧಾನಕ್ಕೆ ಹೋಗ್ತೀನಿ ಅಂದರೆ what is the ತುಂಬ ಲೇಟಾಗಿ ಹೋಗೋದಕ್ಕೆ ನಡ್ಕೊಂಡು ಪಾದಯಾತ್ರೆ ಹೋಗ್ತೀನಿ ಅಂದರೆ so it will take one one day ಅಥವಾ ಟೂ ಡೇ ಆಗುತ್ತೆ ಅಂತ ಅಂದ್ಕೊಳ್ಳೋಣ. ಸೊ ಈ ಎಲ್ಲ ಜರ್ನಿನೂ same thing applies to manifestation. ಹೇಗೆ ನಮ್ಮ ಇಮ್ಯಾಜಿನೇಷನ್ ಸ್ಕಿಲ್ ಅಥವಾ ನಮ್ಮ ವಿಜುವಲೈಸೇಷನ್ ಸ್ಕಿಲ್ಸ್ ಎಷ್ಟು ಚೆನ್ನಾಗಿ ಇರುತ್ತೋ, ನಾವು ಏನನ್ನು ನಿಷ್ಕಲ್ಮಶವಾಗಿ ಆಲ್ಫಾ ಸ್ಟೇಟ್ ಆಫ್ ಮೈಂಡಲ್ಲಿ, ಅಂದರೆ ಯಾವ ಯೋಚನೆಯೂ ಅಲ್ಲದೆ ಏನು ಬೇಕು ಅನ್ನೋದು ಕ್ಲಿಯರಾಗಿ ಸ್ಪೆಸಿಫೈ ಆಗಿ ಬರೀತಾ ಹೋದಾಗ ಅಥವಾ ಹೇಳ್ಕೊಳ್ತಾ ಹೋದಾಗ ಅದು ಈಸಿಯಾಗಿ ತುಂಬ ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ. ನಮಗೆ ಕ್ಲಟರ್ ಆಫ್ ಥಾಟ್ಸ್ ಇದೆ, ನಮಗೆ ನೆಗೆಟಿವ್ ಥಾಟ್ಸ್ ಇದೆ, ನಮ್ಮಲ್ಲೇ ಒಂದು ರಾಶಿ ತುಂಬಿದೆ ಅನ್ನುವಾಗ manifestation ಅನ್ನೋದು ಸ್ವಲ್ಪ ನಿಧಾನಕ್ಕೆ ವರ್ಕ್ ಆಗುತ್ತೆ. At the end of the day ಇದು ವರ್ಕ್ ಆಗುತ್ತೆ. ಏನಕ್ಕೆ ಅಂದರೆ ಯಾವತ್ತೂ ಕಂಡಂತಹ ಕನಸು ಇನ್ನು ಯಾವತ್ತೂ ನನಸಾಗಿರುತ್ತೆ ಅನ್ನುವಾಗ ಏನಿದ್ರ ಅರ್ಥ? Because ನೀವು ನಿಮ್ಮ ಬ್ರೈನನ್ನು ಅಲ್ಲಿಗೆ ಹೋಗಬೇಕು ಅನ್ನೋ ದಾರಿಯಲ್ಲಿ ಟ್ಯೂನ್ ಮಾಡಿರ್ತೀರ ಆ್ಯಂಡ್ ನೀವಲ್ಲಿ ನಿಮ್ಮ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಹೋಗಿ ಕೂಡ ಬಂದಿರ್ತೀರ. ಹಾಗಾಗಿ ಸೊ ಇದು ಒಂದು ಐಡಿಯಾ. ಇಲ್ಲಿ ಎರಡು ಮಾತನ್ನ ಹೇಳಿದೆ, ಒಂದು ವಿಜುವಲೈಸೇಷನ್ ಅನ್ನೋದು ಹೇಳಿದೆ, ಇನ್ನೊಂದು ಇಮ್ಯಾಜಿನೇಷನ್ ಅನ್ನೋದು ಒಂದು ಹೇಳಿದೆ. ಇಮ್ಯಾಜಿನೇಷನ್ಗೂ ವಿಜುವಲೈಸೇಷನ್ಗೂ ಏನು ವ್ಯತ್ಯಾಸ, ಎರಡು ಒಂದೇನಾ ಅಂತ ಕೇಳ್ಬೋದು. ಖಂಡಿತವಾಗೂ ಎರಡೂ ಬೇರೆ. ಇಮ್ಯಾಜಿನೇಷನ್ ಅಂದರೆ ಏನು?
ಕಲ್ಪನೆ. ವಿಜುವಲೈಸೇಷನ್ ಅಂದರೆ ಪರಿಕಲ್ಪನೆ, ಎರಡು ಒಂದೇ ಸಿಮಿಲರ್ಲಿ. ಬಟ್ ಏನು ಚೇಂಜ್ ಅಂದರೆ, ವಿಜುವಲೈಸೇಷನ್ ಅಂದರೆ ನೀವು ಆ್ಯಪಲ್ನ ಆ್ಯಪಲ್ ಅಂದಿದ ತಕ್ಷಣ ಏನು ಮಾಡ್ತೀರಾ? ಕಣ್ಣು ಮುಚ್ಕೊಂಡಿದ ತಕ್ಷಣ ಆ್ಯಪಲ್ ಅನ್ನೋದು ಬಂದ್ಬಿಡುತ್ತೆ. Red apple is will be in always in red colour, but if I tell you an white apple ಅಂದಾಗ ಏನಾಗುತ್ತೆ? ಇಮ್ಯಾಜಿನೇಷನ್ಗೆ ಹೋಗುತ್ತೆ, ಅದ್ರ ಸುತ್ತ ವೈಟ್ ಕಲರ್ನ ಕ್ರಿಯೇಟ್ ಮಾಡ್ತಾ ಹೋಗ್ತೀರ. That is right, that is what you do in a imagination. ಇಮ್ಯಾಜಿನೇಷನಲ್ಲಿ ಏನಾಗುತ್ತೆ ಅಂದರೆ, ಇರುವಂತಹ ವಸ್ತುಗೆ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಆಕಾರಗಳನ್ನು ಕೊಡ್ತಾ ಹೋಗ್ತೀರಾ, ಆ ರೀತಿ ಬಣ್ಣಗಳನ್ನು ಹಾಕ್ತಾ ಹೋಗ್ತೀರಾ, ಆ ರೀತಿ ಆ ವಸ್ತುವನ್ನು ಕ್ರಿಯೇಟ್ ಮಾಡ್ತಾ ಹೋಗ್ತೀರಾ. That is what you will do in a visu imagination technique. ವಿಜುವಲೈಸೇಷನಲ್ಲಿ ಅದು ಏನಿರುತ್ತೋ ಅದು, ಈಗ ಕಾರ್ ಅಂದರೆ car, but when it comes to imagination, imagine you are in a Benz car with a yellowish Benz car ಅಂತ ಅಂದರೆ ಹೇಗಿರುತ್ತೆ? ಯೂಶ್ವಲಿ ಅದು ಬರುವಂಥ ಕಲರ್ಸ್ ಯಾವುದು? ನಾನು ಇಮ್ಯಾಜಿನ್ ಮಾಡ್ಕೊತಿದ್ದೀನಿ ಯೆಲ್ಲೋಯಿಶ್ ಬೆನ್ಸ್ ಕಾರ್ ಅಂದರೆ. So that is what your imagination will be doing. ನೀವು ಅಂದ್ಕೊಂಡಿರುವಂಥದ್ದು ನಿಮಗೆ ಬೇಕಾದ ರೀತಿಯಲ್ಲಿ ಕಣ್ಣು ಮುಚ್ಕೊಂಡಾಗ ಪಟ್ ಅಂತ ಬರುವಂಥದ್ದು. ಅದನ್ನು ಹೇಗೆ ಟ್ರೈನ್ ಮಾಡುವಂಥದ್ದು, ನಿಮ್ಮ ಇಮ್ಯಾಜಿನೇಷನ್ ಸ್ಕಿಲ್ಸ್ ಅಥವಾ ನಿಮ್ಮ ವಿಜುವಲೈಸೇಷನ್ ಸ್ಕಿಲ್ಸ್ನ ಹೇಗೆ ಎನ್ಹ್ಯಾನ್ಸ್ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಈ ಮ್ಯಾನಿಫೆಸ್ಟೇಷನಲ್ಲೇ ಇನ್ನೂ ಒಂದು ಸ್ವಲ್ಪ ಒಂದೆರಡು ಟಾಪಿಕ್ನ ಹೇಳ್ತಾ ಹೋಗ್ತೀನಿ. ಯಾವಾಗ ನಮ್ಮ ವಿಜುವಲೈಸೇಷನು, ಇಮ್ಯಾಜಿನೇಷನು ಆ್ಯಂಡ್ ನಾವು ಅದಕ್ಕೆ ಫೀಲಿಂಗ್ಸ್ನ, ಎಮೋಷನ್ಸ್ನ ಆ್ಯಡ್ ಮಾಡ್ತಾ ಹೋಗ್ತೀವೋ, ನಮ್ಮ manifestation ಜರ್ನಿ ತುಂಬ ಈಸಿಯಾಗಿ ತುಂಬ ಬೇಗ ಆಗ್ತಾ ಹೋಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಕಣ್ಣು ಮುಚ್ಕೊಳ್ಳಿ, ಒಂದು ಗ್ಲಾಸ್ ಜಾರ್ ಬಾಟಲಲ್ಲಿ ಬಿಸ್ ಒಂದು ಕಡೆ ಉಪ್ಪಿನಕಾಯಿ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ. ಉಪ್ಪಿನಕಾಯಿ ಮಾಡ್ತಾ ಇದ್ದಾರೆ. It is very colourful, tasty. ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಎಲ್ಲರೂ ಮಾವಿನಕಾಯಿನ ಕಟ್ ಮಾಡಿಬಿಟ್ಟು ಉಪ್ಪಿನಕಾಯಿ ಹಾಕ್ತಾ ಇದ್ದಾರೆ. ಆ ಉಪ್ಪಿನಕಾಯಿನ ತುಂಬ ರೆಡ್ಡಿಶ್ ಕಲರ್ ಆಗಿದೆ, ಎಣ್ಣೆ ಅಂತೂ ತುಂಬ ಸಖತ್ತಾಗಿ ತೇಲ್ತಾ ಇದೆ. ಇದು ಆಂಧ್ರ ಸ್ಟೈಲ್ ಆವಕಾಯಿ ಉಪ್ಪಿನಕಾಯಿ. ಅದನ್ನು ಒಂದು ಗ್ಲಾಸ್ ಜಾರ್ ಬಾಟಲಲ್ಲಿ ಹಾಕಿದ್ದೀನಿ. ಆ್ಯಂಡ್ ಅದು ನೋಡಿದ್ರೇ ಸಾಕು, ಬಾಯೆಲ್ಲ ಚಪ್ಪರಿಸ್ತಾ ಇದೆ. ಮಾವಿನಕಾಯಿ ಅಂತೂ ಹಿಡಿ ಹಿಡಿಯಾಗಿ ಹೋಳು ಹೋಳಾಗಿ ಸಿಗ್ತಾ ಇದೆ. ತುಂಬ ಜಾಸ್ತಿ ಗಾರ್ಲಿಕ್ ಎಲ್ಲ ಹಾಕಿದ್ದಾರೆ ಅಂತ ಹೇಳಿದ ತಕ್ಷಣ ಯಾರಿಗೇ ಆಗಲಿ ಮಾವಿನಕಾಯಿ ಉಪ್ಪಿನಕಾಯಿ ಕಣ್ಮುಂದೆ ಬರುತ್ತೆ ಆ್ಯಂಡ್ ಬಾಯಲ್ಲಿ ನೀರು ಅನ್ನೋದು ಬರ್ತಾ ಹೋಗುತ್ತೆ. Because ನಿಮ್ಮ ಸೆನ್ಸ್ ಆರ್ಗನ್ಸ್ ವರ್ಕ್ ಆಗ್ತಾ ಹೋಗುತ್ತೆ. ಯಾವ್ದ್ಯಾವುದು ನಮ್ಮ ಸೆನ್ಸ್ ಆರ್ಗನ್ಸ್? ನಮ್ಮಲ್ಲಿರುವಂಥ ಐದು ಸೆನ್ಸ್ ಆರ್ಗನ್ಸ್ಗಳು, ಕಣ್ಣಲ್ಲಿ ನೋಡೋದೇ ಆಗಿರ್ಬೋದು, ಕೇಳಿಸ್ಕೊಳ್ಳೋದಾಗಿರ್ಬೋದು, ಟೇಸ್ಟ್ ಬಡ್ ಆಗಿರ್ಬೋದು, ಸೆನ್ಸ್ ಆರ್ಗನ್ ಆಗಿರ್ಬೋದು, ಅಥವಾ ನೋಸಲ್ಲಿ ಸ್ಮೆಲ್ ತಗೊಳ್ಳೋದೇ ಆಗಿರ್ಬೋದು, ಈ ಎಲ್ಲ ಸೆನ್ಸರಿ ಆರ್ಗನ್ಸ್ಗಳು ಕೂಡ ಮಿಕ್ಸಪ್ ಆಗಿ ಒಂದು ಟೆಕ್ಸ್ಚರ್ ಅನ್ನೋದು ನಮಗೆ ಕೊಡ್ತಾ ಹೋಗುತ್ತೆ. ಒಂದು ವಿಷಯವನ್ನು ಅರ್ಥೈಸ್ಕೊಳ್ಳೋದಕ್ಕೆ ಈ ಸೆನ್ಸ್ ಆರ್ಗನ್ಸ್ ತುಂಬ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಸೊ ಈ manifestation techniqueಲ್ಲೂ ಈ ಮೂರೂ ಕಂಬೈನ್ ಮಾಡಿಕೊಂಡು ನಿಮಗೆ ಏನೇ ಬೇಕಾದ್ರೂ ನೀವು ವಿಜುವಲೈಸೇಷನ್, ಇಮ್ಯಾಜಿನೇಷನ್ಸ್ನ ಮಾಡ್ಕೊಳ್ತಾ ಹೋದಾಗ ಖಂಡಿತವಾಗಿಯೂ ಈಸಿಯಾಗಿ ನಿಮ್ಮ manifestation ಅನ್ನೋದು ವರ್ಕ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಯಾವಾಗೇ ನೀವು manifestation ಮಾಡುವಾಗಲೂ ನಿರ್ದಿಷ್ಟವಾದಂತಹ ಟೈಮನ್ನು ಇಟ್ಕೊಳ್ಳಿ. ಅಂದರೆ ಈಗ ಬೆಳಿಗ್ಗೆ ನಾನು ಸಿಕ್ಸ್ ಓ ಕ್ಲಾಕಿಗೆ ನನ್ನ ಜರ್ನಲಿಂಗ್ ಅಥವಾ manifestation ಮಾಡ್ತೀನಿ ಅಂದರೆ every day it has to be in six o'clock. ಯಾಕೆ ಅಂದರೆ ನಿಮ್ಮ ಮೈಂಡು ಅದು ಒಂದು ಪ್ಯಾಟ್ರನ್ನ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ನಾನು ಕಳೆದ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, time is what you align. When you align with your time, when you assign your work with a time, obviously you will see miraculous results. So ಹಾಗಾಗಿ ಪ್ರತಿಯೊಂದು ವಿಷಯನೂ ಒಂದು ಟೈಮ್, ನಿರ್ದಿಷ್ಟವಾದಂತಹ ಟೈಮಲ್ಲಿ ಡಿಸೈನ್ ಮಾಡ್ಕೊಳ್ಳಿ. Manifestation ಆಗಿರ್ಬೋದು, ಏನೇ ಆಗಿರ್ಬೋದು, ಪರ್ಟಿಕ್ಯುಲರ್ ಟೈಮಲ್ಲಿ ಡಿಫೈನ್ ಮಾಡ್ಕೊಳ್ಳಿ, ಪರ್ಟಿಕ್ಯುಲರ್ ಟೈಮಲ್ಲಿ ಅಸೈನ್ ಮಾಡ್ತಾ ಹೋಗಿ, and you can see the wonders. So next ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಹೋಗ್ತೀನಿ, ಈ ಇಮ್ಯಾಜಿನೇಷನ್ ಅಥವಾ ವಿಜುವಲೈಸೇಷನ್ techniqueನ ಹೇಗೆ ಇಂಪ್ರೂವ್ ಮಾಡ್ಕೋಬೋದು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ. Thank you so much.